ಈ ವಿಚಾರದಲ್ಲಿ ಗಂಭೀರವಾಗಿ ಪರಿಗಣಿಸಿದ್ದೇವೆ ದೇಶಭಕ್ತಿ ಬಗ್ಗೆ ಏನು ಕಡಿಮೆ ಇಲ್ಲ ಇಲ್ಲ ಗಂಟೆ ಗಂಟೆ ಆದ್ರೂ ನಿಮಗಿಂತೇನು ಮಾಡಿಲ್ಲ ಅಂದ್ರೆ ದೇಶಭಕ್ತಿ ನಿಮ್ದು ಗೊತ್ತಾಗ್ತದಲ್ಲ ಕಾನೂನು ಪ್ರಕಾರವಾಗಿ ಏಳು ಜನರನ್ನು ಕರೆದು ವಿಚಾರಣೆಯನ್ನ ಮಾಡಿದ್ದೀವಿ ಅವರ ಹೇಳಿಕೆಗಳನ್ನು ಕೂಡ ದಾಖಲು ಮಾಡಿಕೊಂಡಿದ್ದೀವಿ ಇನ್ವೆಸ್ಟಿಗೇಷನ್ ಕೋಯಿಂಕಾ ಇನ್ವೆಸ್ಟಿಗೇಷನ್ ಐ ಆರ್ ರಿಜಿಸ್ಟರ್ ಆಗಿದೆ ಮೋಟೋ ನಾವು ಗಂಭೀರ ಆಗಿದ್ದೇವೆ ನಾವು ಗಂಭೀರ ಇದ್ದೇವೆ ನೀವು ಹೇಳೋದಿಲ್ಲ ನಾವು ಆಯ್ತಾ ಮೋಟೋ ಕೇಸ್ ಕೇಸ್ ರಿಜಿಸ್ಟರ್ ಮಾಡ್ತಿದ್ದೀವಿ ಮಾಡ್ತಿದ್ದೇವೆ ಗಂಭೀರತೆ ಇದ್ದೇವೆ ದೇಶಭಕ್ತಿ ಬಗ್ಗೆ ಇವರಿಗಿಂತ ನೂರು ಪಾಲು ಜಾಸ್ತಿ ದೇಶಭಕ್ತಿ ಇದೆ ನಮಗೆ ನೂರು ಪಾಲು ಎರಡೇ ಮಾತಿಲ್ಲ ಯಾರೇ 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 ಆದರೂ ಕೂಡ ಯಾರೇ ಆದರೂ ಕೂಡ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ರೆ ಅವ್ರ ಮೇಲೆ ಕಠಿಣವಾದಂತ ಕ್ರಮವನ್ನ ತಗೊಳ್ತೇವೆ ಅದ್ರ ಬಗ್ಗೆ ಹಿಂದೆ ಹೋಗಲ್ಲ ಎಫ್ಎಸ್ಎಲ್ ರಿಪೋರ್ಟ್ ಬರೋವರಿಗೆ ಯಾವ ಸುಮ್ನೆ ಕೂತಿಲ್ಲ ಇನ್ವೆಸ್ಟಿಗೇಷನ್ ಇಸ್ ಗೋಯಿಂಗ್ ಏಳು ಜನಕ್ಕ ವಿಚಾರಣೆ ಮಾಡಿದೀವಿ